ಮುಳಬಾಗಿಲಿನ ತಾಲೂಕಿನ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ M U S super market ನಮ್ಮ ಸುಭಾಷ್ ಗೌಡರವರ ಸಹೋದರ ಶತ್ರುಘ್ನ ಗೌಡವರು ಏನಿವತ್ತು ಪ್ರಾರಂಭ ಮಾಡಿದ್ದಾರೆ, ಅದು ಮುಳಬಾಗಿಲಿನ ತಾಲೂಕು ಜನತೆಗೆ ಒಂದು ಸಂತಸದ ವಿಚಾರ. ಯಾಕಂದರೆ ಇವತ್ತು ಎಲ್ಲೋ ಅಂಗಡಿಗಳಲ್ಲಿ ತೊಗೊಳಕನ ಸೂಪರ್ ಮಾರ್ಕೆಟ್ಗೆ ಬಂದರೆ ಎಲ್ಲ ಒಂದೇ ಕಡೆ ಸಿಗ್ತಾ ಇದೆ. ಅಂತಹ ಒಂದು ಅಂಗಡಿಯನ್ನು ಇವತ್ತು ಇಲ್ಲಿ ಸೂಪರ್ ಮಾರ್ಕೆಟನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಹೆಚ್ಚಿನ ಲಾಭಾಂಶವನ್ನು ಈ ಒಂದು ಮಾರ್ಕೆಟ್ ಮುಖಾಂತರ ನೀಡಲಿ ಮತ್ತು ಜನರಿಗೆ ಉತ್ತಮವಾದ ಗುಣಮಟ್ಟದ ಒಂದು ಪದಾರ್ಥಗಳನ್ನು ನೀಡುವ ಮುಖಾಂತರ ಕಳಪೆ ಒಂದು ಗುಣಮಟ್ಟಕ್ಕೆ ಕಡಿವಾಣ ಹಾಕುವಂತಹ ಇವರಿಂದನೇ ಪ್ರಾರಂಭವಾಗಲಿ. ಅದರ ಜೊತೆಗೆ ನಮಗೆ ಆತ್ಮೀಯರು, ಹಿರಿಯರಾದಂತಹ ಸುಭಾಷ್ ಗೌಡರವರ ತಮ್ಮನವರ ಈ ಒಂದು ಸೂಪರ್ ಮಾರ್ಕೆಟು ಉತ್ತಮವಾಗಿ ಜನಪ್ರಿಯಗೊಳಿಸಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡುವ ಜೊತೆಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.